ಹರೇ ರಾಮ. ಸಮಸ್ತ ವೀಕ್ಷಕರಿಗೆ ಕಲ್ಪನಾತೀತ ವಾಹಿನಿಗೆ ಸ್ವಾಗತ. ನಮ್ಮ ವಾಹಿನಿಗೆ ಸಬ್ಸ್ಕ್ರೈಬ್ ಆಗದೇ ಇರುವವರು ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ಕಾಲಕಾಲಕ್ಕೆ ಕಾರ್ಯಕ್ರಮಗಳ ಮಾಹಿತಿಗಾಗಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ.
ಸಾಮೇ ವಸತು ಜಿಹ್ವಾಯಾಂ ವೀಣಾ ಪುಸ್ತಕಧಾರಿಣಿ ವಿರಂಚಿ ವಲ್ಲಭಾದೇವಿ ಸರ್ವಶುಕ್ಲಾ ಸರಸ್ವತಿ. ನಮಸ್ಕಾರ. ನಾವು ನವರಾತ್ರಿಯ ವಿಶೇಷ ಸಂದರ್ಭದಲ್ಲಿ ಇದ್ದೇವೆ. ಪ್ರಸ್ತುತ ಈ ಒಂದು ಸಮಾಜಕ್ಕೆ ಉತ್ತಮವಾದಂತಹ ಸಂದೇಶವನ್ನು ನೀಡಬೇಕು, ಜನರಲ್ಲಿ ಧರ್ಮ ಜಾಗೃತಿಯನ್ನು ಉಂಟು ಮಾಡಬೇಕು ಎನ್ನತಕ್ಕಂತಹ ಸಂಕಲ್ಪದೊಂದಿಗೆ ನೀವು ಮಾಡ್ತಾ ಇರತಕ್ಕಂತಹ ಈ ಒಂದು ಸದುದ್ದೇಶದ ಕಾರ್ಯಕ್ರಮಕ್ಕೆ ಅಭಿನಂದನೆಯನ್ನು ಹೇಳ್ತಾ, ನೀವು ಕೇಳಿದಂತೆ 8ನೇ ದಿನದ ಆರಾಧನೆ ದೇವಿಯ ಸ್ವರೂಪ ನಿಶುಂಭಃ ದುರ್ಗಾ, ಇದರ ವೈಶಿಷ್ಟ್ಯತೆ ಅಥವಾ ಇದರ ಹಿನ್ನೆಲೆ ವಿಶೇಷತೆಯನ್ನು ಕುರಿತು ಒಂದಷ್ಟು ಚಿಂತನೆಯನ್ನು ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ನವಾನಾಂ ರಾತ್ರೀಣಾಂ ಸಮಾಹಾರ ಎನ್ನುವುದಾಗಿ ನವರಾತ್ರಿ ಶಬ್ದವನ್ನು ವೈಯಾಕರಣಿಗಳು ವ್ಯುತ್ಪತ್ತಿಯಲ್ಲಿ ತೋರಿಸಿಕೊಡ್ತಾರೆ. 9 ರಾತ್ರಿಗಳನ್ನು ಸೇರಿಸಿಕೊಂಡು ಆರಾಧನೆ ಮಾಡತಕ್ಕಂತಹ ಒಂದು ವಿಶೇಷವಾದಂತಹ ವಿಸ್ತೃತವಾದಂತಹ ಪರ್ವ ಈ ನವರಾತ್ರಿಯ ವಿಶೇಷತೆ. ನಾವು ಒಂದೆರಡು ದಿನಗಳ ಹಬ್ಬಗಳ ಆಚರಣೆಯನ್ನು ನಾವು ಕಾಣ್ತೇವೆ, ಆದರೆ ಅನೇಕ ದಿನಗಳ ಪರ್ಯಂತರವಾಗಿ ಹಬ್ಬವನ್ನು ಆಚರಿಸುವಂಥದ್ದು ಈ ನವರಾತ್ರಿಯಲ್ಲಿ ಕಂಡುಬರ್ತದೆ. ಅಷ್ಟೇ ಅಲ್ಲ, ಎಲ್ಲ ರೀತಿಯ ಸಂಕಟಗಳನ್ನು ದೂರ ಮಾಡತಕ್ಕಂತಹ ದುರ್ಗಾರಾಧನೆ ಇಲ್ಲಿ ವಿಶೇಷವಾದದ್ದು. ಮೊದಲನೆಯ ದಿವಸದಿಂದ ಆರಂಭಿಸಿ 9 ದಿನಗಳ ಪರ್ಯಂತರವಾಗಿ ಅಂಬಿಕೆಯ ನಾನಾ ವಿಧ ಸ್ವರೂಪದ ಆರಾಧನೆ ಏನಿದೆ ಅದು ಅತ್ಯಂತ ಶಕ್ತಿಯುತವಾದದ್ದು ಹಾಗೂ ಸಮಾಜದ ಎಲ್ಲ ಸಂಕಟಗಳನ್ನು ದೂರ ಮಾಡತಕ್ಕಂತಹ ಸಾಮರ್ಥ್ಯವನ್ನು ಹೊಂದಿರುವಂತಹ ಒಂದು ಪರ್ವ. ಪ್ರಥಮಂ ಶೈಲಪುತ್ರೀತಿ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇತಿ ಚತುರ್ಥಕಂ, ಪಂಚಮಂ ಸ್ಕಂದಮಾತೇತಿ, ಷಷ್ಠಂ ಕಾತ್ಯಾಯನೀತಿ ಚ, ಸಪ್ತಮಂ ಕಾಲರಾತ್ರಿಶ್ಚ ಮಹಾಗೌರೀತಿ ಚಾಷ್ಟಮಂ.
ನವಮಂ ಸಿದ್ಧಿದಾತ್ರಿ ಚ ನವದುರ್ಗಾ ಪ್ರಕೀರ್ತಿತಾಃ ಎನ್ನುವುದಾಗಿ 9 ವಿಧವಾಗಿ ಶೈಲಪುತ್ರಿಯಿಂದ ಆರಂಭಿಸಿ ದೇವಿಯ ಆರಾಧನೆ ಮಾಡುವಂತಹದ್ದು ಒಂದು ಪ್ರಕಾರ. ಇನ್ನೊಂದು ಯೋಗನಿದ್ರಾ, ದೇವಜಾತ, ಮಹಿಷಾಸುರ ಮರ್ದಿನಿ ಹೀಗೆ ಪ್ರಾರಂಭಿಸಿ ಶುಂಭ ನಿಶುಂಭ ಹೀಗೆ ಆರಾಧನೆ ಮಾಡುವಂಥದ್ದು ಇನ್ನೊಂದು ಪ್ರಕಾರ. ಬೇರೆ ಬೇರೆ ಅನ್ಯ ಅನ್ಯ ಪ್ರಕಾರಗಳಲ್ಲಿ ದೇವಿಯನ್ನು ಆರಾಧನೆ ಮಾಡುವಂತಹ ಒಂದು ಪರಿಕಲ್ಪನೆಯನ್ನು ನಮಗೆ ಸ್ಮೃತಿಗಳು, ಪುರಾಣಗಳು ಒದಗಿಸಿಕೊಟ್ಟಿವೆ. ಆ ಪ್ರಕಾರವಾಗಿ ನಾವು ಇವತ್ತು ಈ ನವರಾತ್ರಿಯ 8ನೇ ದಿವಸದ ನಿಶುಂಭ ದುರ್ಗೆಯ ಆರಾಧನೆಯನ್ನು ಮಾಡ್ತಾ ಇದ್ದೇವೆ. ಎಂತಹ ವಿಶೇಷತೆ ಅಂತ ಕೇಳಿದ್ರೆ, ದುರ್ಗೆ ನಮ್ಮೆಲ್ಲ ಸಂಕಟಗಳನ್ನು ದೂರ ಮಾಡ್ತಾಳಂತೆ. ಹಾಗಾದರೆ ಕೇವಲ ಮನುಷ್ಯನದ್ದೊಬ್ಬನದ್ದೇ ಅಲ್ಲ, ದೇವತೆಗಳ ಸಂಕಟಗಳನ್ನೂ ದೂರ ಮಾಡತಕ್ಕಂತಹ ಸಾಮರ್ಥ್ಯವನ್ನು ಅಂಬಿಕೆ ಹೊಂದಿದ್ದಾಳೆ. ಆದ್ದರಿಂದಲೇ ಇದರ ಹಿನ್ನೆಲೆಯನ್ನು ಸ್ವಲ್ಪ ನಾವು ವಿಮರ್ಶೆ ಮಾಡಿದಾಗ ದೇವಿ ಭಾಗವತ ಹೇಳ್ತದೆ, ಹಾಗೆ ಮಾರ್ಕಂಡೇಯ ಪುರಾಣ ನಮಗೆ ಇದರ ಮಾಹಿತಿಯನ್ನು ತಿಳಿಸಿಕೊಡ್ತದೆ. ಹೇಗೆ ನೋಡಿ, ತಾಯಿ ಅಂಬಿಕೆಯ ಸ್ವರೂಪವನ್ನು ಧರಿಸುವ ಸಂದರ್ಭ ಹೇಗಿತ್ತು ಅಂತ ಕೇಳಿದ್ರೆ, ಇಡೀ ಜಗತ್ತಿನ ಸೃಷ್ಟಿ ಪ್ರಕೃತಿಯಿಂದಲೇ ಆದದ್ದು. ಪ್ರಕೃತಿ ಪುರುಷರ ಸಂಯೋಗದಿಂದ ಸೃಷ್ಟಿ ಪ್ರಕ್ರಿಯೆ ಎನ್ನುವಂಥದ್ದು ನಡೆದುಕೊಂಡು ಬಂದಿರುವಂಥದ್ದು ನಾವೆಲ್ಲ ಅದನ್ನು ಅರಿತಿದ್ದೇವೆ. ಆ ತಾಯಿಯ ಕೊಡುಗೆ ಹೇಗಿದೆ ಈ ಜಗತ್ತಿಗೆ ಅಂತ ಕೇಳಿದ್ರೆ, ದೇವತೆಗಳು ಸಂಕಟದಲ್ಲಿ ಇದ್ದಂತಹ ಸಂದರ್ಭ, ನಾವು ಇದರ ಹಿನ್ನೆಲೆಯನ್ನು ಅರಿತುಕೊಳ್ಳಬೇಕು. ಯಾವಾಗ ಮಾಡುವಂತಹ ಕರ್ಮದ ಜ್ಞಾನ ನಮಗೆ ಇರ್ತದೆಯೋ ಆವಾಗ ನಾವು ಪರಿಪೂರ್ಣವಾಗಿ ಅದರಲ್ಲಿ ತೊಡಗಿಸಿಕೊಳ್ಳಿಕ್ಕಾಗ್ತದೆ. ಅದಿಲ್ಲ ಅಂತ ಹೇಳಾದರೆ ಕರ್ಮದಲ್ಲಿ ಪೂರ್ಣವಾಗಿ ನಮ್ಮನ್ನು ತೊಡಗಿಸಿಕೊಳ್ಳಿಕ್ಕೆ ಆಗುವುದಿಲ್ಲ. ಹಾಗಾಗಿ ಗೀತೆ ಕೂಡ ಹೇಳ್ತದೆ, ಶ್ರದ್ಧಾವಾನ್ ಲಭತೆ ಜ್ಞಾನಂ ಎನ್ನುವುದಾಗಿ. ಶ್ರದ್ಧೆ ಇರಬೇಕು, ಭಕ್ತಿ ಇರಬೇಕು, ಆಗ ಮಾತ್ರ ಅದರಲ್ಲಿ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಇದೆ. ಎಲ್ಲಿ ಪುರುಷ ಪ್ರಯತ್ನ ಇರುತ್ತದೆಯೋ ಅದಕ್ಕೆ ದೈವ ಬಲವೂ ಸೇರಿದಾಗ ಮಾತ್ರ ಕಾರ್ಯ ಸಾಧನೆ ಎನ್ನುವಂಥದ್ದು ಆಗಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಈ ನಿಶುಂಭ ದುರ್ಗೆಯ ಆರಾಧನೆ ಮಾಡುವ ಪರಿಕಲ್ಪನೆ ಎಲ್ಲಿಂದ ಬಂತು, ಅದರ ಹಿನ್ನೆಲೆ ಏನು ಅಂತ ನೋಡಿದಾಗ, ಹಿಂದೊಮ್ಮೆ ಅತ್ಯಂತ ಕಠಿಣ ಪರಿಸ್ಥಿತಿಯಲ್ಲಿ ದೇವತೆಗಳೆಲ್ಲ ಇದ್ದರಂತೆ.
ಪಾತಾಳ ಲೋಕ ದೈತ್ಯರ ಆವಾಸ ಎನ್ನುವುದಾಗಿ ಪುರಾಣಗಳು ತಿಳಿಸಿಕೊಡುತ್ತದೆ. ಆ ಪಾತಾಳದಿಂದ ಶುಂಭ ಮತ್ತೆ ನಿಶುಂಭ ಎನ್ನತಕ್ಕಂತಹ ಇಬ್ಬರು ರಾಕ್ಷಸರು, ಅಣ್ಣ ತಮ್ಮದಿರವರು, ಅವರು ಭೂಲೋಕಕ್ಕೆ ಬಂದು ಇಲ್ಲಿಯ ಪವಿತ್ರವಾದಂತಹ ಪುಷ್ಕರ ಎನ್ನುವಂತಹ ಸ್ಥಳದಲ್ಲಿ ಬ್ರಹ್ಮದೇವರನ್ನು ಕುರಿತು ತಪಸ್ಸನ್ನು ಮಾಡಲಿಕ್ಕೆ ಮುಂದಾಗುತ್ತಾರೆ. ಆ ಸಂದರ್ಭದಲ್ಲಿ ಅನೇಕ ಸಹಸ್ರ ವರ್ಷಗಳ ತಪಸ್ಸಿನ ಫಲ ಬ್ರಹ್ಮದೇವರು ಅವರಿಗೆ ದರ್ಶನವನ್ನು ಇತ್ತು ಮಾಡಿದ ತಪಸ್ಸಿಗೆ ಫಲವನ್ನು ಕೊಡಲಿಕ್ಕೆ ಮುಂದಾಗ್ತಾರೆ. ಅವರಲ್ಲಿ ಕೇಳ್ತಾರೆ, ಏನು ವರವನ್ನು ನಾನು ನಿಮಗೆ ಕೊಡಬೇಕು? ಆಗ ಹೇಳಿದ್ರಂತೆ ಅವರು, ನಾವು ಈ ಜಗತ್ತಿನಲ್ಲಿ ಯಾರಿಂದಲೂ ಮರಣವನ್ನು ಹೊಂದಬಾರದು. ಆದರೆ ಬ್ರಹ್ಮದೇವರು ಹೇಳಿದಂತೆ ಇದು ಸಾಧ್ಯವೇ ಇಲ್ಲ. ಜನಿಸಿದ ಜೀವಿ ಮರಣವನ್ನು ಹೊಂದಲೇಬೇಕು. ಜಾತಸ್ಯ ಮರಣಂ ಧ್ರುವಂ, ಇದು ನಿಶ್ಚಿತ. ಹಾಗಾಗಿ ಇದು ಒಂದನ್ನು ಬಿಟ್ಟು ಬೇರೆ ಏನನ್ನಾದರೂ ನೀವು ಕೇಳಿ. ಯೋಚನೆ ಮಾಡಿದ್ರಂತೆ ಅಣ್ಣ ತಮ್ಮದಿರು. ನೋಡಿ, ಎಷ್ಟು ಮನುಷ್ಯನಿಗೆ ಅಥವಾ ಆ ಸ್ವರೂಪದವರಿಗೆ ಅಹಂಕಾರ ಬಂತು ಅಂತ ಹೇಳಾದರೆ ಅವರನ್ನು ತಡಿಲಿಕ್ಕೆ ಯಾರತ್ರ ಸಾಧ್ಯ ಇಲ್ಲ. ಅಂದರೆ ಅವರ ವಿನಾಶವನ್ನು ತಡಿಲಿಕ್ಕೆ. ಇವರಿಗೆ ಬ್ರಹ್ಮದೇವರು ಹೇಗೂ ನಮಗೆ ಅನುಗ್ರಹ ಮಾಡಲಿಕ್ಕೆ ಮುಂದಾಗಿದ್ದಾರಲ್ಲ, ಆದ್ದರಿಂದ ಒಂದು ಸ್ವಲ್ಪ ಅವರ ಕಾಮನೆಯನ್ನು ಬದಲಾಯಿಸಿಕೊಂಡು ಪ್ರಶ್ನೆ ವರವನ್ನು ಕೇಳಿದ್ರು. ಏನು, ನಮಗೆ ಈ ಜಗತ್ತಿನಲ್ಲಿ ಹೆಣ್ಣಿನಿಂದ ಮರಣವನ್ನು ನೀನು ಕೊಡುವುದಾದರೂ ಕೊಡಬೇಕು. ಅಂದರೆ ಬೇರೆ ಹೆಣ್ಣಲ್ಲದೆ ಬೇರೆ ಯಾರಿಂದಲೂ ನಮಗೆ ಮರಣವನ್ನು ಬರದೇ ಇರುವ ರೀತಿಯಲ್ಲಿ ಅನುಗ್ರಹ ಮಾಡಬೇಕು. ಅವರು ಯೋಚನೆ ಮಾಡಿದ್ರು, ಹೆಣ್ಣು ದೈಹಿಕವಾಗಿ ಅಬಲೆಯಾಗಿರ್ತಾಳೆ, ಯಾವುದೇ ಕಾರಣಕ್ಕೂ ನಮ್ಮನ್ನು ಸಾಯಿಸಲಿಕ್ಕೆ ಸಾಧ್ಯ ಇಲ್ಲ ಎನ್ನುವಂತಹ ದುಷ್ಟ ಯೋಚನೆ ಆ ಅಣ್ಣ ತಮ್ಮಂದಿರಾಗಿತ್ತು. ಬ್ರಹ್ಮದೇವರು ತಥಾಸ್ತು ಎನ್ನುವುದಾಗಿ ಅನುಗ್ರಹ ಮಾಡಿದರಂತೆ. ಅಲ್ಲಿಂದ ಅದೃಶ್ಯರಾದರು ಬ್ರಹ್ಮದೇವರು. ಈ ಅಣ್ಣ ತಮ್ಮಂದಿರು ಮದೋನ್ಮತ್ತರಾಗಿದ್ದಾರೆ. ವರದ ಪ್ರಭಾವ ಮುಂದುವರಿದು ಎಲ್ಲ ಲೋಕಗಳನ್ನು ಗೆದ್ದು ಆಕ್ರಮಣ ಮಾಡ್ತಾ ಮಾಡ್ತಾ ಅಂತಿಮವಾಗಿ ದೇವಲೋಕಕ್ಕೆ ಹೋಗಿದ್ದಾರೆ. ದೇವಲೋಕದಲ್ಲಿ ಪ್ರಪ್ರಥಮವಾಗಿ ಇಂದ್ರನ ಪದವಿಯನ್ನು ಅಪಹರಣ ಮಾಡಿದ್ದಾರೆ. ಅಂದರೆ ನಿಶುಂಭ ಎನ್ನತಕ್ಕಂತಹ ಆ ಶುಂಭನ ತಮ್ಮ ಅತ್ಯಂತ ವೀರ್ಯವಂತ ರಾಜನಾಗಿದ್ದ, ಅಂದರೆ ದೈತ್ಯನಾಗಿದ್ದ, ಅಂದರೆ ಬಹಳ ಶಕ್ತಿಶಾಲಿಯಾದಂತಹ ದೈತ್ಯ ಅವನು. ಅವನ ಸಹಾಯದಿಂದ ಶುಂಭ ಆ ಎಲ್ಲ ದೇವತೆಗಳನ್ನು ಸೋಲಿಸಿಕೊಂಡು ಕುಬೇರನನ್ನು, ಯಮನನ್ನು, ವಾಯುವನ್ನು, ವರುಣನನ್ನು, ಹೀಗೆ ಎಲ್ಲ ದಿಕ್ಪಾಲಕರನ್ನು ತನ್ನತ್ತ ಅವರ ಶಕ್ತಿಗಳನ್ನು ಸೆಳೆದುಕೊಳ್ಳುತ್ತಾನೆ. ಸೂರ್ಯ ಚಂದ್ರರನ್ನು ಬಂಧಿಸ್ತಾನೆ. ಅಲ್ಲಿಂದ ಆ ಸ್ವರ್ಗದಿಂದ ಅಥವಾ ದೇವಲೋಕದಿಂದ ಆ ಎಲ್ಲ ದೇವತೆಗಳು ಭ್ರಷ್ಟರಾಗುವ ಹಾಗೆ ಮಾಡ್ತಾನೆ. ಇವರು ಅಧಿಕಾರವನ್ನು ವಹಿಸಿಕೊಳ್ತಾರೆ. ಯಾವಾಗ ದೇವತೆಗಳೆಲ್ಲ ತಮ್ಮ ಲೋಕದಿಂದ ಭ್ರಷ್ಟರಾದರೋ ಅವರು ತಮ್ಮ ಮುಂದಿನ ಗತಿಗೋಸ್ಕರವಾಗಿ ಚಿಂತನೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು. ಇಲ್ಲಿ ಒಂದು ಸೂಕ್ಷ್ಮ ಏನು ಅಂತ ಕೇಳಿದ್ರೆ, ಅಹಂಕಾರ ಕೇವಲ ದೈತ್ಯರಿಗಲ್ಲ ಅಥವಾ ಕೇವಲ ಮನುಷ್ಯರಿಗಲ್ಲ, ದೇವತೆಗಳಿಗೂ ಇತ್ತು. ನಮ್ಮನ್ನು ಯಾರೂ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಎನ್ನತಕ್ಕಂತಹ ಆ ಒಂದು ಅಹಂಕಾರದಿಂದಲೇ ದೇವತೆಗಳು ಕೂಡ ಅಲ್ಲಿ ಸ್ಥಾನಭ್ರಷ್ಟರಾದರು ಎನ್ನುವುದನ್ನು ಇಲ್ಲಿ ಅರಿತುಕೊಳ್ಳಬಹುದಾಗಿದೆ. ಹಾಗಾಗಿ ಯಾವಾಗ ಮನುಷ್ಯನಲ್ಲಿ ಅಹಂಕಾರ ಪ್ರವೃತ್ತಿ ಅತ್ಯಂತ ಜಾಗೃತವಾಯಿತೋ ಆಗ ಆತನ ನಾಶಕ್ಕೆ ಆತ ಮೊದಲ ಹೆಜ್ಜೆಯನ್ನು ಇಟ್ಟ ಎನ್ನುವುದು ನಿಶ್ಚಿತವಾಗಿ ನಮಗೆ ಕಂಡುಬರುತ್ತದೆ ಇತಿಹಾಸವನ್ನು ಗಮನಿಸಿದಾಗ. ಅಲ್ಲಿಂದ ಹೊರಟಂತಹ ದೇವತೆಗಳೆಲ್ಲ ತಮ್ಮ ಆಚಾರ್ಯರಾದಂತಹ ಬೃಹಸ್ಪತಿಗಳನ್ನು ಕೇಳಿದ್ರು, ನಾವು ಸ್ಥಾನಭ್ರಷ್ಟರಾಗಿದ್ದೇವೆ, ಪುನಃ ಅದನ್ನು ನಾವು ಪಡೆದುಕೊಳ್ಳಬೇಕು ಹೇಗೆ ಅಂತ ಕೇಳಿದಾಗ ಬೃಹಸ್ಪತಿಗಳು ಅವರಿಗೆ ಸರಿಯಾದ ಮಾರ್ಗವನ್ನು ಬೋಧಿಸಿದರು. ಹಾಗಾಗಿ ಪ್ರತಿಯೊಬ್ಬರಿಗೂ ಒಬ್ಬರು ಆಚಾರ್ಯರು ಅತ್ಯಂತ ಅಗತ್ಯವಾಗಿ ಬೇಕಾಗುತ್ತದೆ. ಬೃಹಸ್ಪತ್ಯಾಚಾರ್ಯರ ಮಾರ್ಗದರ್ಶನದಂತೆ ಹಿಮಾಲಯದ ಸ್ಥಳದಲ್ಲಿ ಕುಳಿತುಕೊಂಡು ಅಂಬಿಕೆಯನ್ನು ಪ್ರಾರ್ಥನೆ ಮಾಡಲಿಕ್ಕೆ ಅವರು ಸೂಚನೆಯನ್ನು ಕೊಟ್ಟರು. ಹಿಂದೊಮ್ಮೆ ಮಹಿಷಾಸುರನನ್ನು ಮರ್ದಿಸಿದಂತಹ ಸಂದರ್ಭದಲ್ಲಿ ಅಂಬಿಕೆ ಹೇಳಿದ್ರಂತೆ, ನೀವು ಯಾವ್ಯಾವಾಗೆಲ್ಲ ತೊಂದರೆಗೊಳಪಡ್ತೀರೋ ಅಥವಾ ನಿಮಗೆ ಯಾವಾಗ ನನ್ನ ರಕ್ಷಣೆ ಬೇಕು ಅಂತ ಅನಿಸ್ತದೆಯೋ ಆಗ ನೀವು ನನ್ನನ್ನು ಪ್ರಾರ್ಥಿಸಿ, ನಾನು ನಿಮಗೆ ಅನುಗ್ರಹ ಮಾಡ್ತೇನೆ ಎನ್ನುವ ವರವನ್ನು ದೇವತೆಗಳಿಗೆ ಅಂಬಿಕೆ ಕೊಟ್ಟಿದ್ದರು. ಅದನ್ನು ನೆನಪಿಸಿದಂತಹ ಬೃಹಸ್ಪತಿಗಳು ಅವರನ್ನು ಹಿಮಾಲಯ ತಪ್ಪಲಿಗೆ ಹೋಗಿ ಅಂಬಿಕೆಯನ್ನು ಪ್ರಾರ್ಥಿಸಲಿಕ್ಕೆ ಹೇಳಿದಾಗ ಎಲ್ಲ ಇಂದ್ರಾದಿಗಳೆಲ್ಲರೂ ಹೋಗಿ ಅಂಬಿಕೆಯನ್ನು ಪ್ರಾರ್ಥನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರಂತೆ. ಆಗ ತಾನೇ ಸ್ನಾನಾದಿ ಕರ್ಮವನ್ನು ಪೂರೈಸಿ ಬಂದಂತಹ ಮಹಾ ಮಾತೆ ಪಾರ್ವತೀ ದೇವಿ ಅಂಬಿಕೆ ದೇವತೆಗಳಿಗೆ ಕೇಳ್ತಾ ಇದ್ದಾಳೆ, ನೀವು ಯಾವ ಉದ್ದೇಶದಿಂದ ಇಲ್ಲಿಗೆ ಬಂದಿದ್ದೀರಿ? ಅವಳಿಗೆ ಎಲ್ಲವೂ ತಿಳಿದಿದೆ, ಆದರೂ ಪುನಃ ಪ್ರಶ್ನೆ ಮಾಡಿದ್ರು. ದೇವತೆಗಳು ಅಂಬಿಕೆಯನ್ನು ಪ್ರಾರ್ಥಿಸಿ ತಮ್ಮ ಕಷ್ಟದ ನಿವೇದನೆಯನ್ನು ಮಾಡಿಕೊಳ್ತಾ ಇದ್ದಾರೆ. ಆಗ ಅಂಬಿಕೆಯ ಶರೀರದ ಕೋಶದಿಂದ ಇನ್ನೊಂದು ಸ್ವರೂಪ ಬಂದು ಉತ್ತರವನ್ನು ಕೊಡ್ತಾ ಇದೆಯಂತೆ. ಆ ಸ್ವರೂಪಕ್ಕೆ ಕೌಶಿಕಿ ಎನ್ನುವಂತಹ ನಾಮಾಭಿಧಾನವನ್ನು ಮಾಡಲಾಯಿತು. ಅವಳನ್ನೇ ಕಾಳಿ ಎನ್ನುವ ಸ್ವರೂಪದಿಂದ ಕಪ್ಪಾದಂತಹ ದೇಹವನ್ನು ಹೊಂದಿ ಬಂದಿದ್ದ ಕಾರಣದಿಂದ ಕಾಳಿ ಎನ್ನುವಂತಹ ಹೆಸರಿನಿಂದ ಕೂಡ ಕರೆಯಲಾಯಿತು.
ಆ ಅಂಬಿಕೆ ಮತ್ತು ಕಾಲಿ ಸ್ವರೂಪದ ಅಭಯದಿಂದ ದೇವತೆಗಳು ನಿಶ್ಚಿಂತರಾಗಿದ್ದಾರೆ. ಅಷ್ಟೇ ಅಲ್ಲ, ತನ್ನ ಕಾಲಿಯ ಸ್ವರೂಪವನ್ನು ಜೊತೆಯಲ್ಲಿಟ್ಟುಕೊಂಡು ಅಂಬಿಕೆ ಈ ಶುಂಭ ಮತ್ತು ನಿಶುಂಭ ರಾಜರುಗಳು, ದೈತ್ಯರು ಆಳ್ವಿಕೆ ಮಾಡ್ತಾ ಇದ್ದಂತಹ ರಾಜ್ಯದ ರಾಜಧಾನಿಯ ಸಮೀಪದ ಉದ್ಯಾನವನಕ್ಕೆ ಬಂದಿದ್ದಾಳೆ. ತನ್ನ ಸೌಂದರ್ಯದ ವೈಯಾರವನ್ನು ಪ್ರದರ್ಶನ ಮಾಡ್ತಾ ಇದ್ದಾಳೆ. ಅಷ್ಟೊತ್ತಿಗಾಗಲೇ ಅದೇ ಮಾರ್ಗದಲ್ಲಿ ಬಂದಂತಹ ಈ ಶುಂಭ ನಿಶುಂಭರ ಸೇವಕರು ಅಂದರೂ ತಪ್ಪಲ್ಲ, ಅಥವಾ ಸ್ನೇಹಿತರು ಅಂದರೂ ತಪ್ಪಲ್ಲ, ಒಟ್ಟಿನಲ್ಲಿ ಅವರ ಪರಿಚಾರಕರು ಅಥವಾ ಅವರ ಜೊತೆಯಲ್ಲಿರುವವರು ಚಂಡ ಮತ್ತೆ ಮುಂಡ ಎನ್ನತಕ್ಕಂತಹ ರಾಕ್ಷಸರು ಇವಳನ್ನು ನೋಡಿದ್ದಾರೆ. ಹಾಗೆಯೇ ನೇರವಾಗಿ ಹೋಗಿ ಶುಂಭ ನಿಶುಂಭರಿಗೆ ಹೇಳಿದ್ದಾರೆ, ಇಂತಹ ಒಂದು ಉದ್ಯಾನದ ವನದಲ್ಲಿ ಸುಂದರವಾದಂತಹ ಒಬ್ಬ ಸ್ತ್ರೀ ಬಂದಿದ್ದಾಳೆ. ಸ್ವರ್ಗವನ್ನೇ ಗೆದ್ದಂತಹ ನಿಮಗೆ ಇದೊಂದು ಸ್ತ್ರೀ ರತ್ನ ನಿಮ್ಮ ಆಸ್ಥಾನದಲ್ಲಿ ಇದ್ದರೆ ಇಡೀ ಮತ್ತೆ ಇನ್ಯಾವುದನ್ನು ನೀವು ಪಡೆದುಕೊಳ್ಳಬೇಕಾಗಿಲ್ಲ, ಅಂತಹ ಸೌಂದರ್ಯವತಿ ಅವಳು. ಯಾವಾಗ ಆ ಸ್ತ್ರೀಯ ಸೌಂದರ್ಯದ ವರ್ಣನೆ ಅವರಿಂದ ಚಂಡಮುಂಡರಿಂದ ಆಯಿತೋ, ನಿಶುಂಭ ಶುಂಭರಿಗೆ ಅವಳನ್ನು ಪಡೆದುಕೊಳ್ಳಬೇಕು ಎನ್ನುವಂತಹ ಆಸೆ ಉಂಟಾಯ್ತಂತೆ. ನಮ್ಮಲ್ಲಿ ಒಂದು ಮಾತಿದೆ ಸಂಸ್ಕೃತದಲ್ಲಿ, ಕಾಮಾತುರಾಣಾಂ ನ ಭಯನ್ನ ಲಜ್ಜಾ, ವಿದ್ಯಾತುರಾಣಾಂ ನ ಸುಖನ್ನ ನಿದ್ರಾ. ವಿದ್ಯೆ ಯಾರಿಗೆ ಕಲಿಬೇಕು ಎನ್ನುವ ಆಸಕ್ತಿ ಇರ್ತದೆಯೋ ಅವರು ಸುಖವನ್ನ ನಿದ್ದೆಯನ್ನ ಬಿಟ್ಟು ಬಿಡಬೇಕಂತೆ, ಅದರ ಹಿಂದೆ ಹೋಗಬಾರದು. ಯಾರಿಗೆ ಆಸೆ ಎನ್ನುವಂತಹದ್ದು ಉಂಟಾಗ್ತದೆ, ಕಾಮ ಅನ್ನುವಂತಹ ಶಬ್ದ ಇಲ್ಲಿ ಕೇವಲ ಸ್ತ್ರೀಯನ್ನ ಪಡೆದುಕೊಳ್ಳಬೇಕು ಅನ್ನುವಂಥಲ್ಲ, ಯಾವುದೆಲ್ಲ ಐಹಿಕವಾದಂತಹ ಆಸೆ ಉಂಟಾಗ್ತದೆಯೋ ಅದನ್ನು ಪಡೆದುಕೊಳ್ಳಬೇಕು ಎನ್ನುವ ಹಂಬಲ ಯಾರಿಗೆ ಜಾಗೃತವಾಗ್ತದೋ ಅದು ಎಲ್ಲವೂ ಕಾಮ ಅಂತಲೇ ಕರೆಸಿಕೊಳ್ಪಡ್ತದೆ. ಅವರಿಗೆ ಲಜ್ಜೆಯೂ ಇಲ್ಲವಂತೆ, ಭಯವೂ ಇಲ್ಲವಂತೆ. ಅವರು ಚಂಡಮುಂಡರನ್ನೇ ಕಳಿಸಿದ್ದಾರೆ, ಆ ಸ್ತ್ರೀಯ ಹತ್ತಿರ ಹೋಗಿ ಅವಳನ್ನು ನೀವು ನಮ್ಮ ಆಸ್ಥಾನಕ್ಕೆ ಕರೆದುಕೊಂಡು ಬರಬೇಕು ಅಂತ ಹೇಳಿ. ಆ ಸಂದರ್ಭದಲ್ಲಿ ಅಲ್ಲಿಗೆ ಹೋದರೆ ಚಂಡಮುಂಡರು ಆ ಸೌಂದರ್ಯವತಿಯಾದ ಅಂಬಿಕೆಗೆ ಶುಂಭನಿಶುಂಭರ ಪ್ರಸ್ತಾವನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಆದರೆ ಅವಳು ಹೇಳದಂತೆ, ನಾನು ಒಂದು ಪ್ರತಿಜ್ಞೆ ಮಾಡಿಬಿಟ್ಟಿದ್ದೇನೆ. ಏನು ಪ್ರತಿಜ್ಞೆ? ಅದು ನನಗೆ ಗೊತ್ತಿದ್ದೋ ಗೊತ್ತಿಲ್ಲದೋ ಮಾಡಿಬಿಟ್ಟಿದ್ದೇನೆ, ಆದರೆ ಮಾಡಿದ ಪ್ರತಿಜ್ಞೆಯನ್ನು ನಾನು ಈಡೇರಿಸಲೇಬೇಕಾಗಿದೆ. ಏನು ಅಂತ ಕೇಳಿದ್ರೆ, ನನ್ನನ್ನು ಯಾರು ಯುದ್ಧದ ಮೂಲಕ ಗೆದ್ದುಕೊಳ್ಳುತ್ತಾರೋ ನಾನು ಅವರನ್ನು ವರಿಸ್ತೇನೆ, ಅವರನ್ನು ವಿವಾಹ ಆಗುತ್ತೇನೆ, ಇದು ನನ್ನ ಪ್ರತಿಜ್ಞೆ. ಅವರು ನಕ್ಕರಂತೆ ಚಂಡಮುಂಡರು, ಒಂದು ಅಬಲೆಯಾದ ಸ್ತ್ರೀ ನಿನ್ನನ್ನು ಗೆಲ್ಲಲಿಕ್ಕೆ ಸಾಮಾನ್ಯ ಮನುಷ್ಯನ ಹತ್ರ ಆಗ್ತದೆ, ಹಾಗಾಗಿ ಇದೆಲ್ಲ ಬೇಡ, ನೇರವಾಗಿ ಶುಂಭನಿಶುಂಭರ ಆಸ್ಥಾನಕ್ಕೆ ಬನ್ನಿ. ಆದರೆ ಅವಳು ಒಪ್ಪಲಿಲ್ಲ.
ಆಗ ಬಲವಂತವಾಗಿ ಚಂಡಮುಂಡರು ಅಂಬಿಕೆ ಮತ್ತು ಅವಳ ಪಕ್ಕದಲ್ಲಿದ್ದಂತಹ ಕಾಲಿಸ್ವರೂಪ, ಆ ಕಪ್ಪಾದಂತಹ ಸೌಂದರ್ಯವತಿ, ಕಪ್ಪಾದರೂ ಸೌಂದರ್ಯವತಿ ನೋಡಿ ಎಷ್ಟು ಸುಂದರ ಅಂತ, ಅವರಿಬ್ಬರನ್ನ ಬಲಾತ್ಕಾರವಾಗಿ ಕರೆದೊಯ್ಯಲಿಕ್ಕೆ ಮುಂದಾದರೆ ಆ ಚಂಡಮುಂಡರನ್ನ ನಾಶ ಮಾಡಿದ್ದಾಳೆ ಅಂಬಿಕೆ. ಅದಾದ ನಂತರದಲ್ಲಿ ವಿಷಯ ಶುಂಭನಿಶುಂಭರಿಗೆ ತಿಳಿದು ಬಂತು. ಅವರು ತಮ್ಮದೇ ಇನ್ನೊಬ್ಬ ಸ್ನೇಹಿತ ಸೇವಕನಾದಂತಹ ಧೂಮ್ರಲೋಚನ ಎನ್ನುವ ರಾಕ್ಷಸನನ್ನು ಕಳಿಸಿದ್ದಾರೆ. ಅವನನ್ನೂ ಕೂಡ ಹತ ಮಾಡಿದ್ದಾಳೆ ತಾಯಿ ಅಂಬಿಕೆ. ಅದಾಯಿತು. ಅದಾದ ಮೇಲೆ ಇನ್ನೊಬ್ಬನಾದಂತಹ ರಕ್ತಬೀಜನನ್ನು ಕಳಿಸಿದ್ದಾರೆ. ನೋಡಿ, ರಕ್ತಬೀಜನಲ್ಲಿಯೂ ಕೂಡ ವಿಶೇಷವಾದಂತಹ ಶಕ್ತಿ ಇತ್ತಂತೆ. ಆ ರಕ್ತಬೀಜನಿಗೆ ಬಾಣ ಹೊಡೆದು ಆತನ ದೇಹದಿಂದ ಒಂದು ಹನಿ ರಕ್ತ ನೆಲಕ್ಕೆ ಸ್ಪರ್ಶ ಆಯಿತು ಅಂತ ಹೇಳಾದರೆ ಅಂಥದ್ದೇ ರಕ್ತಬೀಜನ ಇನ್ನೊಂದು ಸ್ವರೂಪ ಅಲ್ಲಿ ಹುಟ್ಟುಕೊಳ್ತಾ ಇದೆಯಂತೆ. ಅಂದರೆ ರಕ್ತಬೀಜನ ವಿಶೇಷತೆಯೇ ಇದು. ಆತನ ಹನಿ ಎಷ್ಟು ನೆಲಕ್ಕೆ ಸ್ಪರ್ಶ ಆಗ್ತದೆಯೋ ಅಷ್ಟು ಇನ್ನೊಬ್ಬ ಬೀಜಾಸುರ, ರಕ್ತ ಬೀಜಾಸುರ ಹುಟ್ಟುಕೊಳ್ಳುವಂತಹ ಸಾಮರ್ಥ್ಯ ಹೊಂದಿದಂತಹ ಒಬ್ಬ ರಾಕ್ಷಸ. ಯುದ್ಧ ಪ್ರಾರಂಭ ಆಗಿದೆ. ಆದರೆ ಅವನ ರಕ್ತದ ಸ್ಪರ್ಶ ಭೂಮಿಗೆ ಆದ ಹಾಗೆ ಮತ್ತೊಬ್ಬ ಹುಟ್ಟುಕೊಳ್ತಾ ಇದ್ದಾನೆ. ಅಂಬಿಕೆಗೆ ಯೋಚನೆ ಆಯ್ತಂತೆ, ಇವನನ್ನು ಮರ್ದಿಸಿ ಮುಂದೆ ಹೋಗಬೇಕಲ್ಲ. ಆಗ ತನ್ನ ಪಕ್ಕದಲ್ಲಿದ್ದಂತಹ ಕಾಳಿ ಸ್ವರೂಪದ ತನ್ನದೇ ಸ್ವರೂಪಕ್ಕೆ ಆದೇಶವನ್ನು ಮಾಡ್ತಾ ಇದ್ದಾಳೆ. ನಾನು ಬಾಣ ಹೊಡೆದ ಹಾಗೆ ಆ ರಕ್ತಬೀಜನ ದೇಹದಿಂದ ರಕ್ತದ ಹನಿ ಕೆಳಗಡೆ ಬೀಳದೆ ಹಾಗೆ ನೀನು ಅದನ್ನು ನುಂಗುತ್ತಾ ಬರಬೇಕು. ಸರಿ, ಇಬ್ಬರ ಮಾತುಕತೆಗಳ ನಂತರದಲ್ಲಿ ಯುದ್ಧ ಮುಂದುವರೆದಿದೆ. ಯಾವಾಗ ಆತನ ದೇಹದಿಂದ ರಕ್ತ ಬೀಳಲಿಕ್ಕೆ ಪ್ರಾರಂಭ ಆಯಿತು ಅದೆಲ್ಲವನ್ನ ಅವಳು ನೆಲಕ್ಕೆ ಬೀಳದಂತೆ ಸೇವಿಸ್ತಾ ಬರ್ತಾ ಇದ್ದಾಳೆ. ದೇಹದಲ್ಲಿ ರಕ್ತವೇ ಇಲ್ಲದೆ ನಿಸ್ತೇಜನಾಗಿ ರಕ್ತ ಬೀಜಾಸುರ ಕೂಡ ಹತನಾಗುತ್ತಾನೆ. ಈ ಎಲ್ಲ ವಿಚಾರಗಳು ಕೂಡ ನಿಶುಂಭ ಮತ್ತು ಶುಂಭರಿಗೆ ತಲುಪುತ್ತದೆ. ಈಗ ಬಂದದ್ದು ನಿಶುಂಭನ ಸಹರದಿ. ನಿಶುಂಭ ಅಣ್ಣನಿಗೆ ಹೇಳ್ತಾನೆ, ಶುಂಭನಿಗೆ, ಅಣ್ಣ ನಾನು ಹೋಗಿ ಪ್ರಯತ್ನ ಮಾಡಿ ಬರ್ತೇನೆ. ಪ್ರಯತ್ನ ಇಲ್ಲ, ಅವಳನ್ನು ಕರೆದುಕೊಂಡು ಬರೋದೇ. ಇಷ್ಟು ಚಿಂತನೆಯನ್ನು ಮಾಡಿದಂತಹ ನಿಶುಂಭ ಯುದ್ಧಕ್ಕೆ ಹೋದಾಗ ಆ ಅಂಬಿಕೆ ತನ್ನದೇ ಸ್ವರೂಪವಾದಂತಹ ಇನ್ನೊಂದು ಚಾಮುಂಡಿಯ ರೂಪದಲ್ಲಿ ಈತನ ಜೊತೆಯಲ್ಲಿ ಯುದ್ಧ ಮಾಡಲಿಕ್ಕೆ ಮುಂದಾಗಿದ್ದಾಳೆ. ಘೋರವಾದಂತಹ ಯುದ್ಧ. ಸುತ್ತಲೂ ಕೂಡ ದೇವತೆಗಳು ನಿಂತುಕೊಂಡು ಆ ಅಂಬಿಕೆಯ ಜೊತೆಗೆ ನಿಶುಂಭ ಹೇಗೆ ಯುದ್ಧ ಮಾಡ್ತಾ ಇದ್ದಾನೆ ಎನ್ನುವುದನ್ನು ನೋಡ್ತಾ ಇದ್ದಾರೆ.
ಮೇಲಿನಿಂದ ತಾಯಿ ಅಂಬಿಕೆಯ ಮೇಲೆ ಪುಷ್ಪವೃಷ್ಟಿಯನ್ನು ದೇವತೆಗಳು ಮಾಡ್ತಾ ಇದ್ದಾರೆ. ಅಂತಹ ಒಂದು ಅದ್ಭುತವಾದಂತಹ ಸಂದರ್ಭದಲ್ಲಿ ಶುಂಭನೂ ಹಿಂದಿನಿಂದ ಬಂದ. ತಮ್ಮ ಹೇಗೆ ಯುದ್ಧವನ್ನು ಮಾಡ್ತಾ ಇದ್ದಾನೆ ನೋಡಿ, ತಮ್ಮನಿಗೆ ಬಲವಾಗಿ ಆತ ಬಂದಿದ್ದಾನೆ. ತಮ್ಮನೇ ಅತ್ಯಂತ ವೀರ್ಯವಂತನಾದಂತಹ ದೈತ್ಯ, ಅವನಿಗೆ ನನ್ನ ಸಹಾಯ ಏನು ಬೇಕಾಗಲಿಲ್ಲ. ಆದರೂ ಕೂಡ ಸಹಾಯ ಮಾಡುವಂತಹ ಅವಶ್ಯಕತೆ ಬಂದರೆ ನಾನು ಆತನನ್ನು ನಾಶ ಮಾಡಲಿಕ್ಕೆ ಮುಂದಾದಂತಹ ಅಂಬಿಕೆಯನ್ನು ಕೊಲ್ಲಲಿಕ್ಕೆ ಮುಂದಾಗಬೇಕು ಎನ್ನುವ ಯೋಚನೆಯಿಂದ ಬಂದಿದ್ದಾನೆ. ಆದರೆ ಆ ನಿಶುಂಭ ಮತ್ತು ಅಂಬಿಕೆಯ ಮಧ್ಯದ ಘನಘೋರವಾದ ಯುದ್ಧದಲ್ಲಿ ತಾಯಿ ಅಂಬಿಕೆ ಆ ನಿಶುಂಭನನ್ನು ಕೊಂದಿದ್ದಾಳೆ. ಹೀಗೆ ಮುಂದುವರೆದು ಮತ್ತೆ ಶುಂಭನೂ ಕೂಡ ಅವಳಿಂದ ಕೊಲ್ಲಲ್ಪಟ್ಟಿದ್ದಾನೆ. ಈ 8ನೇ ದಿನದಲ್ಲಿ ತಾಯಿಯ ಈ ಒಂದು ಲೋಕಕಂಟಕವನ್ನು ಪರಿಹರಿಸಿದಂತಹ ಒಂದು ಹಿನ್ನೆಲೆಯಲ್ಲಿ ಅಂಬಿಕೆಯನ್ನು ನಿಶುಂಭ ದುರ್ಗಾ ಎನ್ನುವಂತಹ ಸ್ವರೂಪದಲ್ಲಿ ಪೂಜೆ ಮಾಡುವಂತಹ ಒಂದು ಕ್ರಮ ಈ ನವರಾತ್ರಿಯ 8ನೇ ದಿನದಲ್ಲಿ ಬಂದಿರುವಂತಹದ್ದು. ಈ ದಿವಸವೇ ನಾನು ಮೊದಲೇ ಹೇಳಿದ ಹಾಗೆ ಕಾಳಿಯ ಸ್ವರೂಪವು ಅಂಬಿಕೆಯದ್ದೇ. ಆದ್ದರಿಂದಲೇ ಕಾಳರಾತ್ರಿ ಎನ್ನುವುದಾಗಿ ದುರ್ಗೆಯ ಅಷ್ಟಮಿ ಅಂದರೆ ಆ 8ನೇ ದಿನ ಹತವಾದಂತಹ ಆ ನಿಶುಂಭ ಅಂದರೆ ಚಂಡಮುಂಡರಿಂದ ಆರಂಭಿಸಿ ನಿಶುಂಭನ ಹನನದ ಕಾರ್ಯ ನಡೀಲಿಕ್ಕೆ 8 ದಿನಗಳವರೆಗೆ ಸಮಯ ತೆಗೆದುಕೊಂಡ ಕಾರಣದಿಂದ 8ನೇ ದಿನದಲ್ಲಿ ಆತ ಹತನಾಗಿದ್ದಾನೆ. ಆತ ಆ ದಿವಸವನ್ನು ನಿಶುಂಭ ದುರ್ಗಾ ಎನ್ನುವ ಸ್ವರೂಪದಲ್ಲಿ ಅಂಬಿಕೆಯನ್ನು ಪೂಜೆ ಮಾಡುವಂತಹ ಕ್ರಮ ಇಲ್ಲಿ ಬಂದಿರುವಂತಹದ್ದು. ಇನ್ನು ಈ 9 ದಿನಗಳ ಕಾಲ ಈ ನವರಾತ್ರಿಯ ಪರ್ವದ ಸಂದರ್ಭದಲ್ಲಿ ಶಕ್ತಿಯ ವಿಧ ವಿಧ ಸ್ವರೂಪಗಳನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಮೊದಲಿಗೆ ಹೇಳಿದಾಗೆ ಶೈಲಪುತ್ರಿ ಇತ್ಯಾದಿಯಾಗಿ ಎಲ್ಲ ಸ್ವರೂಪಗಳಿಂದ ಅಂಬಿಕೆಯನ್ನು ಪೂಜೆ ಮಾಡುವಂತಹದ್ದು. ಪೂಜೆ ಮಾಡುವಾಗ ಕೂಡ ಅವರವರ ಕುಲಾಚಾರದ ಕ್ರಮದಂತೆ ಪೂಜೆ ಮಾಡುವಂತಹ ಪದ್ಧತಿ ಕಂಡು ಬರ್ತದೆ ನಮಗೆ. ನವರಾತ್ರಿಯ 9 ದಿನಗಳೂ ಕಾಲ ಉಪವಾಸದ ಆಚರಣೆಯನ್ನು ಮಾಡುವಂತಹ ಒಂದು ಕ್ರಮ. ಅಂದರೆ 9 ದಿನಗಳ ಕಾಲ ಯಾವುದೇ ಆಹಾರ ಸ್ವೀಕಾರವಿಲ್ಲದೆ ಪ್ರಾತಃ ಕಾಲದಲ್ಲಿ ಅಂಬಿಕೆಯನ್ನು ಪೂಜೆ ಮಾಡುತ್ತಾ ಚಂಡಿಕೆಯ ಆ ಒಂದು ಆರಾಧನೆಯನ್ನು ಮಾಡ್ತಾ ಅವಳ ಗುಣಗಾನವನ್ನು ಮಾಡ್ತಾ ಇದ್ದಾವಾಗ ಆ ಚಂಡಿಕೆ ಅಂತಹ ಯಾವ ಆರಾಧಕರಿರ್ತಾರೋ ಅವರಿಗೆ ಪರಿಪೂರ್ಣವಾದಂತಹ ಅನುಗ್ರಹವನ್ನು ಮಾಡ್ತಾರೆ. ಇನ್ನು ಉಪವಾಸ ಪೂರ್ಣ ಪ್ರಮಾಣದಲ್ಲಿ ಸಾಧ್ಯ ಇಲ್ಲ ಎನ್ನುವಂಥವರು ನಕ್ತವನ್ನು, ಅಂದರೆ ನಕ್ತ ಭೋಜನ, ಒಂದು ಹೊತ್ತು ಮಾತ್ರ ಭೋಜನವನ್ನು ಮಾಡಿ ಈ ನವರಾತ್ರಿಯ ಆಚರಣೆಯನ್ನು ಮಾಡುವಂತಹ ಕ್ರಮ. ಇನ್ನು ಮತ್ತೊಂದು ಕ್ರಮ ಇದೆ, ಅಯಾಚಿತ, ಅಂದರೆ ಯಾವುದೇ ರೀತಿಯ ಯಾಚನೆ ಇಲ್ಲದೆ ಯಾರು ಆವತ್ತಿನ ದಿವಸ ಆಹಾರ ಕೊಡ್ತಾರೋ ಆ ಆಹಾರವನ್ನು ಮಾತ್ರ ಸ್ವೀಕಾರ ಮಾಡುವಂಥದ್ದು. ಆಹಾರ ಯಾರಾದರೂ ಒಬ್ಬರು ತಂದು ಕೊಡಲಿಲ್ಲ ಅಂದರೆ ಆಹಾರವೇ ಇಲ್ಲ ಆವತ್ತು, ಪೂರ್ತಿ ಉಪವಾಸ. ಹೀಗೆ ಅಂದರೆ ಕೇಳದೆ ಪಡೆದುಕೊಂಡಂತಹ ಆಹಾರವನ್ನು ಸ್ವೀಕಾರ ಮಾಡಿಕೊಂಡು 9 ದಿನಗಳ ಕಾಲ ತಾಯಿ ಆರಾಧನೆ ಮಾಡುವಂಥದ್ದು. ಹೀಗೆ ಬೇರೆ ಬೇರೆ ಪ್ರಕಾರಗಳಲ್ಲಿ ಅವರವರ ಏನು ಕ್ರಮದಂತೆ ಶ್ರದ್ಧಾಭಕ್ತಿಯಿಂದ ಈ ಒಂದು ನವರಾತ್ರಿಯ ಹಬ್ಬವನ್ನು, ಪರ್ವವನ್ನು ಆಚರಣೆ ಮಾಡುವಂತಹ ಒಂದು ಅತ್ಯಂತ ಶ್ರೇಷ್ಠವಾದ, ವಿಶಿಷ್ಟವಾದ ಹಾಗೂ ಶಕ್ತಿಯುತವಾದಂತಹ ಶಕ್ತಿಯ ಆರಾಧನೆ ನಮ್ಮಲ್ಲಿ ನಡೆದುಕೊಂಡು ಬಂದಿರುವಂತಹದ್ದು ಅತ್ಯಂತ ಪ್ರಾಚೀನ ಕಾಲದಿಂದ ಕಂಡುಬರುತ್ತದೆ. ನಾವು ಕೂಡ ಆ ಶಕ್ತಿಯ ಆರಾಧನೆಯನ್ನು ವಿಶೇಷವಾಗಿ ನಡೆಸಿಕೊಂಡು ತಾಯಿಯ ಪೂರ್ಣವಾದಂತಹ ಅನುಗ್ರಹಕ್ಕೆ ನಾವು ಪಾತ್ರರಾಗಬೇಕು, ಆಗೋಣ ಎನ್ನತಕ್ಕಂತಹ ಅಭಿಪ್ರಾಯವನ್ನು ನಿಮ್ಮೆಲ್ಲರಿಗೆ ನಾನು ಹೇಳಲಿಕ್ಕೆ ಬಯಸುತ್ತೇನೆ. ಇನ್ನು ಈ ತಾಯಿಯ ವಿಶೇಷತೆಯನ್ನು ಈಗಾಗಲೇ ನಾವು ತಿಳಿದುಕೊಂಡಿದ್ದೇವೆ. ಒಂದು ಶ್ಲೋಕ ಬರ್ತದೆ, ಯಾಮಾಯಾ ಮಧುಕೈಟಭ ಪ್ರಮಥಿನಿ ಯಾಚಂಡ ಮುಂಡಾರ್ದಿನಿ ಯಾ ಮಾಯಾ ಮಹಿಷಾಸುರಕ್ಷಯಕರಿ ಯಾ ರಕ್ತಬೀಜಕ್ಷಯೀ ಯಾ ಸಾ ಶುಂಭ ನಿಶುಂಭ ದೈತ್ಯದಲಿನಿ ಯಾ ಸಿದ್ಧ ಲಕ್ಷ್ಮೀ ಪರಾ ಸಾ ಚಂಡೀ ನವಕೋಟಿ ಮೂರ್ತಿ ಸಹಿತ ಮಾಂ ಪಾತು ದುರ್ಗಾಂಬಿಕಾ. ಅಂದರೆ ಈ ಪೂರ್ಣ ಶ್ಲೋಕದಲ್ಲಿ ಆ ಅಂಬಿಕೆ ಯಾವ ಯಾವ ರಾಕ್ಷಸರನ್ನ ಹನನ ಮಾಡದಲೋ ಅಂತಹ ಅಂಬಿಕೆ ನಮ್ಮನ್ನು ರಕ್ಷಿಸಲಿ ಎನ್ನುವಂತಹ ಒಂದು ಸ್ತುತಿಯನ್ನು ಮಾಡುವಂತಹ ಕ್ರಮ ಅಥವಾ ಅರ್ಥ ಕಂಡು ಬರ್ತದೆ. ಇಲ್ಲಿ ಪ್ರಸ್ತುತ ನಾವು ಏನು ತಿಳಿದುಕೊಳ್ಳಬೇಕು? ಈಗ ನಮ್ಮ ಸಮಾಜದಲ್ಲಿ ಎಲ್ಲಿದ್ದಾರೆ ರಾಕ್ಷಸರು ಅಂತ ಕೇಳಿದ್ರೆ ನಾವು ಯಾರನ್ನೂ ನೇರವಾಗಿ ರಾಕ್ಷಸರು ಅಂತ ಹೇಳಲಿಕ್ಕೆ ಅಥವಾ ದೈತ್ಯರು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಯಾರೆಲ್ಲ ತಮೋಗುಣ ಭೂಯಿಷ್ಠರಾಗಿರ್ತಾರೋ, ದುಷ್ಟವಾದ ಯೋಚನೆಯಿಂದ ಕೂಡಿರ್ತಾರೋ, ಸಮಾಜಕ್ಕೆ ಕಂಟಕವನ್ನು, ಸಮಾಜದ ಸ್ವಾಸ್ಥ್ಯವನ್ನು ಹರಣ ಮಾಡಲಿಕ್ಕೆ ಮುಂದಾಗ್ತಾ ಇರ್ತಾರೋ ಅವರೆಲ್ಲರನ್ನೂ ಕೂಡ ನಾವು ಆ ದೈತ್ಯರು ಎನ್ನುವಂತಹ ಪದದಿಂದಲೇ ನಾವು ಅವರನ್ನು ಸಂಬೋಧಿಸಬೇಕಾಗ್ತದೆ. ಹಾಗಾಗಿ ಈ ಸಮಾಜದ ಸ್ವಾಸ್ಥ್ಯವನ್ನು ರಕ್ಷಣೆ ಮಾಡುವಂತಹ ಅನುಗ್ರಹವನ್ನು ಅಥವಾ ಸಾತ್ವಿಕ, ರಾಜಸಿಕ, ತಾಮಸಿಕ ಬುದ್ಧಿಗಳಲ್ಲಿ ಎಲ್ಲರಿಗೂ ಕೂಡ ಸಾತ್ವಿಕವಾದಂತಹ ಬುದ್ಧಿಯನ್ನು ಆ ಅಂಬಿಕೆ ನಮಗೆ ಅನುಗ್ರಹಿಸಬೇಕು. ಅದರಿಂದ ಇಡೀ ಲೋಕಕ್ಕೆ ಅನುಗ್ರಹ ಆಗಬೇಕು. ಒಟ್ಟಿನ ಅಭಿಪ್ರಾಯ ಇಷ್ಟೇ, ಎಲ್ಲರಿಗೂ ಕೂಡ ಮಂಗಳ ಉಂಟಾಗಬೇಕು, ಇದು ತಾತ್ಪರ್ಯ. ಹಾಗಾಗಿ ಸರ್ವರಿಗೂ ಕೂಡ ಆ ಅಂಬಿಕೆ ಈ ಒಂದು ಶರನ್ನವರಾತ್ರಿಯ ಸಂದರ್ಭದಲ್ಲಿ ಮಂಗಳವನ್ನು ಉಂಟು ಮಾಡಲಿ ಎನ್ನುವುದಾಗಿ ಹೇಳ್ತಾ ನನ್ನ ಮಾತುಗಳಿಗೆ ನಾನು ಪೂರ್ಣ ವಿರಾಮವನ್ನು ಹಾಕ್ತಾ ಇದ್ದೇನೆ. ಎಲ್ಲರಿಗೂ ಈ ಅಂಬಿಕೆ ಒಳ್ಳೆಯದನ್ನು ಮಾಡಲಿ.